ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ಹೊತ್ತಿನ ಸುದ್ದಿ ವಿಶ್ಲೇಷಣೆಗೆ ನಿಮ್ಗೆಲ್ರಿಗೂ ಮತ್ತೊಮ್ಮೆ ಸ್ವಾಗತ. ರಾಜ್ಯ ಸರ್ಕಾರಿ ನೌಕರಸ್ಥರು ಅಂದ್ರನ ಒಂಥರ ಅದು ಮೇಲ್ಸ್ತರದ್ದು ಅನ್ಸುತ್ತೆ. ಅದ್ರೊಳಗ ವಿಶೇಷವಾಗಿ ಶಿಕ್ಷಕರ ವೃತ್ತಿ ಅಂತಂದ್ರ ಅದು ಒಂದು ಗೌರವಾನ್ವಿತ. ಅಂದ್ರೆ ಒಂದು ಆರೆಂಟು ವರ್ಷದಿಂದ ಜನರ ಮನಸ್ಸೊಳಗ ಒಂದು ಮಾತು ಓಡಾಡಕತೈತಿ. ಏನಂದ್ರ ಮಾಸ್ತರ್ ಕೈಯಾಗ ಹೇಟ್ ತಿನ್ಲಾರ್ದವ ಪೊಲೀಸರ ಕೈಯಾಗ ಹೇಟ್ ತಿಂತಾನ ಅನ್ನೋದಾಗೈತಿ. ಇದನ್ನ ಸ್ವಲ್ಪ ನಾವು ಜಗ್ಬೇಕು. ಅಂದ್ರೆ ವಿಶ್ಲೇಷಣೆ ಮಾಡಿದಾಗ ಈ ಹಿಂದ ನಮ್ಮ ಮೇಷ್ಟ್ರು ಬಡದ್ರು ಅಂತ ಹೇಳಿ ಕಂಪ್ಲೇಂಟ್ ತರ್ತಿರ್ಲಿಲ್ಲ. ಅಕಸ್ಮಾತ್ ಹುಡುಗರು ಏನಾದ್ರು ಮಾಸ್ತರ್ ಮೇಲೆ ಕಂಪ್ಲೇಂಟ್ ತಂದ್ರಂದ್ರ ಹೊಳ್ಳಿ ಹುಡುಗರಿಗೆ ಬಡಿತಿದ್ರು ಪಾಲಕರು. ಎದಕ್ಕಂದ್ರ ಅವ್ರು ಹೊಡೆಯೋದು ಕರೆಕ್ಟ್ ಐತಿ ಕ್ರಮ ಅಂತ ಅಂತಿದ್ರು. ಬರ್ತಾ ಬರ್ತಾ ಕೆಲವೊಂದಿಷ್ಟು ರಾಜಕೀಯ ಪ್ರೇರಿತ, ಆಮೇಲೆ ಕಾನೂನು ಕಟ್ಟಳೆಗಳು ಬಿಗು ಬರ್ತಾ ಬರ್ತಾ ಮಾಸ್ಟರ್ ಹುಡುಗರಿಗೆ ಹೊಡಿಬಾರ್ದು ಅನ್ನೋದು, ಆಮೇಲೆ ಪೋಷಕರು ಪಾಲಕರು ಮಕ್ಕಳ ಬಗ್ಗೆ ವೈಯಕ್ತಿಕವಾಗಿ ತಗೊಳ್ಳೋದು, ನನ್ ಮಗನಿಗೆ ನೀವು ಹೆಂಗ್ ಹೊಡೆದ್ರಿ, ಯಾಕೆ ಹೊಡೆದ್ರಿ, ಯಾರ ಅಧಿಕಾರ ಕೊಟ್ಟಾರ ನಿಮಗ ಅಂತ ಅನ್ನೋ ಕೆಲವೊಂದಿಷ್ಟು ಕಾನೂನನ್ನು ಮಾತಾಡೋದ್ರಿಂದ ಕಾನೂನು ಟೈಟ್ ಆಗಿ ಹುಡುಗರನ್ನ ಬಡಿಬಾರ್ದು ಅನ್ನೋ ಆದೇಶಗಳು ಹೊರಗೆ ಬಂದಾಗ್ಲಿದ್ದ ಹಿಡಿದು ಹುಡುಗರದು ಮತ್ತೆ ಪಾಲಕರದು ಅಟ್ಟಹಾಸ ಜಾಸ್ತಿ ಆಗೈತಿ. ಇದು ಕಾನೂನು ದೃಷ್ಟಿಯೊಳಗ ಸರಿ ಇರ್ಬೋದು, ಆದ್ರ ಮಾನವೀಯತೆ ಮತ್ತು ಮೌಲ್ಯ ಅಂತ ನೋಡಿದಾಗ ಶಿಕ್ಷಕರದು ದಾರಿ ಸರಿ ಇರ್ತೈತಿ. ಶಿಕ್ಷಕ ಅಂತಂದ್ರ ಶಿಕ್ಷಣ ಕೊಡೋರು. ಆವಾಗ ನಾವು ಸುಶಿಕ್ಷಿತರಾಗ್ತೀವಿ, ನಾವು ಸರಿಯಾದ ದಾರಿ ಒಳಗೆ ಹೋಗ್ತೀವಿ. ಇದಕ್ಕೆ ಮೂಲ ಕಾರಣನ ಶಿಕ್ಷಕರು. ಇವರಿಗೆ ದೊಡ್ಡ ಪ್ರಮಾಣದೊಳಗ ಕ್ರೆಡಿಟ್ ಹೋಗ್ಬೇಕಾಗತ್ತ ಶಿಕ್ಷಕರಿಗೆ. ಮೊದ್ಲೆಲ್ಲ ನಾವೆಲ್ಲ ಎರಡನೇತ್ತು ನಾಲ್ಕನೇತ್ತು ಆರು ಎಂಟು ಹತ್ತು ಕಲಿಬೇಕಾತಂದ್ರ ಶಿಕ್ಷಕರ ಪಾತ್ರ ಬಹಳ ಮಹತ್ವದ್ದಿರ್ತಿತ್ತು. ಯಾಕಂದ್ರ ಮನೆಯೊಳಗ ಪಾಲಕರು ಪೋಷಕರು ತಾವು ಮಕ್ಕಳ ಮೇಲೆ ಎಷ್ಟು ನಿಗಾ ವಹಿಸ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರ ಶಿಕ್ಷಕರಿಗೆ ಪೂರ್ಣ ಪ್ರಮಾಣದೊಳಗ ಪವರ್ ಕೊಡ್ತಿದ್ರು, ಪರಿಪೂರ್ಣ ಪವರ್ ಕೊಡ್ತಿದ್ರು. ನಮ್ಮ ಹುಡುಗರಿಗೆ ಶಾಣ್ಯಾರ್ ಮಾಡೋದು ನೀವ ನೋಡ್ರಿ, ನಿಮ್ದ ಜವಾಬ್ದಾರಿ ನೋಡ್ರಿ ಅಂತಿದ್ರು. ಇವತ್ತೆಲ್ಲೈತು ಮರ ಆ ಹುಡುಗರಿಗೆ ಮುಟ್ಟಿದ್ರಂದ್ರ ಯಾಕ್ ಮುಟ್ಟಿದ್ರಿ ನೀವು ಅಂತಂತಾರ, ಹೆಂಗ್ ಬಡದ್ರಿ ನೀವು ಅಂತಂತಾರ, ಕಾನೂನು ಕೋರ್ಟು ಕೇಸು ಅಂತಾರ. ಹಿಂಗಾಗಿ ಶಿಕ್ಷಕರು ಮಕ್ಕಳನ್ನ ಸುಶಿಕ್ಷಿತರಾಗಿ ಮಾಡ್ಬೇಕಾತಂದ್ರ ಎಲ್ಲೋ ಒಂದು ಕಡೆ ಹೆದರುವಂತ ಸಂದರ್ಭ ಸಾಕಷ್ಟು ಒದಗ್ಯಾವ. ಈಗ ನಾನು ಪೀಠಿಕೆ ಎದಕ್ ಹಾಕಿದ್ನಂದ್ರ ಶಿಕ್ಷಕರಿಗೆ ತಮ್ಮದಲ್ಲದ ಕೆಲ್ಸನ ಸರ್ಕಾರ ಹಚ್ಚಾಕತೈತಿ. ಈ ಬಿಸಿ ಊಟ ಅನ್ನೋದ್ ಬರ್ತೈತಲ್ಲ, ಇಲ್ಲಿ ಬಾಜು ಬರಾಕತೈತಿ, ನೀವ ನೋಡ್ಕೊಂಡ್ಬಿಡ್ರಿ, ಅದನ್ನ ಕೂಲಂಕುಷವಾಗಿ ನೀವು ಓದ್ಕೊಡ್ರಿ. ಬೇಕಾದ್ರೆ ನಾನು ಜಸ್ಟ್ ಹೆಡ್ಡಿಂಗ್ ಅಷ್ಟನ್ನ ವಿಶ್ಲೇಷಣೆ ಮಾಡಾಕತ್ತೀನಿ. ನಾನು ಹೆಡ್ ಮಾಸ್ಟ್ರು ಅಥವಾ ಏನು ಟೀಚರ್ಸ್ ಅಂತ ಅದಾರಲ್ಲ, ಏನು ಶಿಕ್ಷಕರು, ಸಹ ಶಿಕ್ಷಕರು, ಮುಖ್ಯ ಶಿಕ್ಷಕರು ಅಂತ ಏನ್ ಬರ್ತಾವಲ್ಲ, ಇವರು ಹುಡುಗರ್ನ ಸಾಲಿ ಕಲ್ಸೋದಕ್ಕಿಂತ ಹೆಚ್ಚಿಗೆ ಅವ್ರಿಗೆ ಚಾಕ್ರಿ ಮಾಡೋದಾಗೈತಿ. ಅಂದ್ರ ಸಂತಿಗ್ ಹೋಗು, ಕಾಯಿಪಲ್ಯ ತಗೊಂಡ್ ಬಾ, ಎಗ್ ತಗೊಂಡ್ ಬಾ, ತತ್ತಿ ನೋಡ್ರಿ ಬರಾಕತೈತಲ್ಲ, ಗಾಡಿ ಮೇಲೆ ಬರಾಕತ್ತಾರ ನೋಡ್ರಿ ಶಿಕ್ಷಕರು, ಮುಂದ ಕಾಯಿಪಲ್ಯ, ಮುಂದ ಮುಂದ ತತ್ತಿ ಹಿಂದ ಸೈಡ್ ಕಾಯಿಪಲ್ಯ ಇಟ್ಕೊಂಡು ಇದು ದಿನವೇ ಆಗ್ಬಿಟ್ಟೈತೆ ಅವ್ರಿಗೆ. ಈ ತರ ಎಲ್ಲ ಶಿಕ್ಷಕರಿಗೆ ಕೆಲಸ ಹಚ್ಚಿದ್ರ ಶಿಕ್ಷಕರು ಶಿಕ್ಷಣ ಕೊಡ್ತಾರ ಮಕ್ಕಳಿಗೆ? ಮೈಂಡ್ ಡೈವರ್ಟ್ ಆಗ್ಬಿಡ್ತೈತೆ ಅವ್ರದ್ದು. ಏನ್ ಹೇಳಕ್ ಬಂದೀವಿ ನಾವು ಸಾಲಿಗೆ ಅನ್ನೋದು ಮರ್ತ್ ಬಿಡ್ತಾರ, ಏನ್ ಮಾಡಕ್ ಬಂದೀವಿ ಅನ್ನೋದನ್ನ ಲಕ್ಷ್ಯಕ್ಕೆ ತಗೊಂಡ್ ಬಿಡ್ತಾರ. ಸರಿ ಅನ್ಸಿದ್ರ ಸರಿ ಐತಂತ ಕಮೆಂಟ್ ಮಾಡ್ರಿ. ಕಾಫಿ ಕುಡಿಯೋಣ. ಇಂಥ ಕಾಲ್ಮಾನದೊಳಗ ಟೀಚರ್ಸಿಗೆ ಸಾಲಿ ಚೊಲತ್ನ ಕಲಸ್ರಿ ಅಂದ್ರ ಆಗತ್ತಾನ? ಅದಕ್ಕ ಸರ್ಕಾರ ಏನ್ ಮಾಡ್ಬೇಕು ಅಂತಂದ್ರ ಇವ್ರಿಗೆ ಬ್ಯಾರೆ ಯಾವ್ದಾರ ಕೆಲ್ಸ ವಹಿಸ್ಬಿಡ್ರಿ, ಬರೇ ಕಾಯಿಪಲ್ಯ ತೊಗೊಂಬ ಬಿಸಿ ಊಟ ಮಾಡಿಸ್ ನೀನು ಅಂತ ಹೇಳಿ. ಇಲ್ಲ ಅಂದ್ರ ಇವ್ರಿಗೆ ಶಿಕ್ಷಣ ಕ್ಷೇತ್ರ ಕೊಟ್ಟು ಕಾಯಿಪಲ್ಯ ತಗೊಂಡ್ ಬಾ ಬಿಸಿ ಊಟ ನೋಡ್ಕೊ ಅಂತ ಹೇಳಿ ಬ್ಯಾರೆ ಟೀಮ್ನ ಅರೇಂಜ್ ಮಾಡ್ರಿ. ಅವ್ರಿಗೆ ಬೇಕಾದ್ರ ಉಸ್ತುವಾರಿ ಅಂತ ಹೇಳಿ ಒಬ್ರು ಟೀಚರ್ ಇಡ್ರಿ. ಟೀಚರ್ ಶಿಕ್ಷಕ ಅಂತಂದ್ರ ಮಾಸ್ಟರ್ ಅಂತಾರ, ಕೇಳಿರ್ತೀರಿ ನೀವು. ಮಾಸ್ಟರ್ ಮಾಸ್ಟರ್ ಅಂದ್ರೆ ಏನು? ಮಾಸ್ಟರ್ ಮೈಂಡ್ ಅಂತಾರ. ಮಾಸ್ಟರ್ ಮೈಂಡ್ ಅಂದ್ರೆ ಏನು? ಪ್ರಥಮ ಆದ್ಯತೆ ಇವ್ರಿಗೆ ಮಾಸ್ಟರ್ಸ್ಗೆ ಅಂದ್ರೆ ಟೀಚರ್ಸ್ಗೆ, ಅಂದ್ರೆ ಶಿಕ್ಷಕರಿಗೆ. ಅಂದ್ರ ಇವರು ಸುಶಿಕ್ತರಿರ್ತಾರ ಮತ್ತು ಯಾವುದೇ ಕೆಲಸ ಕಾರ್ಯ ಹೇಳಿದ್ರ ಇವ್ರ ಕೆಲಸ ಕರೆಕ್ಟ್ ಮಾಡ್ತಾರ, ಯಾವ್ದು ಹಾದಿ ತಪ್ಪಕ್ ಕೊಡಂಗಿಲ್ಲ, ಯಾವುದೇ ವಿಚಾರ ಆಗ್ಬೋದು ಅನ್ನೋ ಕಾರಣಕ್ಕನ್ನ ಇವ್ರಿಗೆ ಮಾಸ್ಟರ್ ಮೈಂಡ್ ಅಂತಾರ. ಇಂಥ ಮಾಸ್ಟರ್ ಮೈಂಡ್ ಇರೋರ್ಗೆ ಶಿಕ್ಷಣದ ಒಂದು ಕ್ಷೇತ್ರ ಕೊಡೋದ್ ಬಿಟ್ಟು ಕಾಯಿಪಲ್ಯ ಕ್ಷೇತ್ರ ಕೊಟ್ಟೆ, ಬಿಸಿ ಊಟದ ಕ್ಷೇತ್ರ ಕೊಟ್ಟೆ, ಯಾರಿಗೆ ಯಾವ ಕೆಲಸ ಕೊಟ್ರಂದ್ರ ಸೂಕ್ತ ಅನ್ನೋದನ್ನ ವಿಚಾರ ಮಾಡ್ಬೇಕು. ಅವ್ರಿಗೆ ಅದೇ ಕೆಲಸ ಕೊಟ್ಟಾಗ ಸೂಕ್ತ ಆಗೋದು. ಮಕ್ಕಳಿಗೆ ಬಿಸಿ ಊಟ ಕೊಡಬೇಕು ಸರಿ, ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ಏನು ಬಿಸಿ ಊಟದ್ದು ಕಾರ್ಯಕ್ರಮ ಐತಿ ಅದು ಒಳ್ಳೆ ಕಾರ್ಯಕ್ರಮ ಇರಬಹುದು, ಅದನ್ನ ನಡೀಲಿ ಮುಂದುವರಿಲಿ. ಆದ್ರೆ ಎಲ್ಲದಕ್ಕೂ ಶಿಕ್ಷಕರನ್ನ ಬಳಸ್ಬೇಕಂತಂದ್ರ ಶಿಕ್ಷಣ ಎಲ್ಲಿಗೆ ಬರ್ತೈತಿ? ಅವ್ರ ಸಾಲಿಗೆ ಎದಕ್ ಬರ್ಬೇಕು? ಹುಡುಗರಿಗೆ ಪಾಠ ಮಾಡಕ್ ಬರ್ಬೇಕು ಏನ್ ನೀನ್ ಬಿಸಿ ಊಟ ಉಂಡೇ ಇಲ್ಲ ಅಂತ ಕೇಳಕ್ ಬರ್ಬೇಕು? ಇನ್ನ ಬಿಸಿ ಊಟದ ಬಗ್ಗೆ ಮಾತಾಡಿದ್ರ ಸಾಕಷ್ಟು ಹಗರಣಗಳು ಹೊರಗ್ ಬರ್ತಾವ, ಅದು ಡಿಫರೆಂಟ್. ಆದ್ರ ನಾವ್ ಇವತ್ ಹೇಳಕ್ ಹೊಂಟಿದ್ದು ಶಿಕ್ಷಕರಿಗೆ ಹೊರೆ ಕಡಿಮೆ ಮಾಡ್ರಿ, ಶಿಕ್ಷಕರನ್ನ ನೀವು ಬಳಸ್ಕೊಳ್ರಿ, ಬೇಡ ಅನ್ನಲ್ಲ. ಮಾಸ್ಟರ್ ಮೈಂಡ್ ಅವರು ಒಂದು ಟೀಮ್ ಅಂತ ರೆಡಿ ಮಾಡಿ, ಬಿಸಿ ಊಟಕ್ಕೆ ಒಂದು ಟೀಮ್ ಅಂತ ರೆಡಿ ಮಾಡಿ, ಅದಕ್ಕ ಮೇಲುಸ್ತುವಾರಿ ಮೇಲುಸ್ತುವಾರಿಯಾಗಿ ಶಿಕ್ಷಕರನ್ನ ನೇಮಿಸ್ರಿ. ಮೇಲ್ನೋಟಕ್ಕ ನೋಡ್ಕೊಂಡು ಹೋಗ್ಬೇಕು. ಅಕೌಂಟ್ಸ್ ನೋಡಾಕ ಶಿಕ್ಷಕರಾದ್ರ ಸಾಕಾಗ್ತೈತಿ. ಕಾಯಿಪಲ್ಯನು ತಗೊಂಬಾ, ತತ್ತಿ ತಗೊಂಡ್ಬಾ, ಟೊಮೆಟೊ ಎಷ್ಟ್ ತಂದಿದ್ದಿ, ಉಳ್ಳಾಗಡ್ಡಿ ಎಷ್ಟ್ ತಂದಿದ್ದಿ, ಇವತ್ ಮೆಣಸಿನ್ಕಾಯಿ ಸಿಕ್ತೋ ಇಲ್ಲೋ, ಹೊಳ್ಳಿ ಇಲ್ಲಿ ಬಂದ್ಮೇಲೆ ಉಪ್ಪಿಟ್ಟು ಮಾಡೋ ಬದ್ಲಾಗಿ ಪಲಾವ್ ಮಾಡು, ಪಲಾವ್ ಬದ್ಲಾಗಿ ಇನ್ನೊಂದು ಮಾಡು ಅನ್ನೋದನ್ನ ಬರೀ ಇಷ್ಟ ಮಾಡ್ಕೊಂತ ಹೋದ್ರೊಳಗ ಅರವತ್ತು ವರ್ಷ ಕಳೆದು ಶಿಕ್ಷಕರು ಏನ್ ಮಾಡ್ತಾರ, ರಿಟೈರ್ಡ್ ಆಗಿ ಮನೆಗೆ ಹೋಗ್ಬಿಡ್ತಾರ. ಇನ್ನು ಮಕ್ಕಳ ಮೇಲೆ ಪ್ರೀತಿ ಹೆಂಗ್ರಿ ಊಟ ಹೇಳ್ಕೊಂತ ಕುಂತ್ರ ಸಾಕಷ್ಟು ವಿಚಾರಗಳು ಅದಾವು. ನಿಮ್ಮ ಅನಿಸಿಕೆ ಅಭಿಪ್ರಾಯ ಇತ್ತಪ್ಪ ಅಂತಂದ್ರ ಕಮೆಂಟ್ ಬಾಕ್ಸ್ ಒಳಗ ಬರೀರಿ ಅಂತ ಹೇಳ್ತಾ ಇವತ್ತಿನ ಒಂದು ಸುದ್ದಿ ವಿಶ್ಲೇಷಣೆ ಮುಗಿಸಾಕತ್ತೇನೆ. ಮತ್ತೆ ಇದೇ ತರ ಬೇರೆ ಸುದ್ದಿ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.